ಪ್ರಿಯಾಂಕಾ, ರಂಗೋಲಿಯ number 9.
Happy Teachers Day, ma'am.
Thank you.
ಅವಳ ನೀವೇ. ಹಾಯ್. ಕಾಣಿಸ್ತಾ ಇದೆ, ನೀವು ಕಾಣಿಸ್ತಾ ಇದ್ದೀರಲ್ವಾ?
ಹೌದು, ನಾವೇ ಕಾಣ್ತಾ ಇದೀವಿ.
Hello guys, welcome back to my YouTube channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಬನ್ನಿ ನೋಡಿ, ಪೂಜಕ್ಕನ ಮಾತಾಡ್ಸೋಣ. ಅದಕ್ಕಿಂತ ಮುಂಚೆ ಭುವನ್ನ ಮಾತಾಡ್ಸೋಣ. ಹಾಯ್ ಹಾಯ್, ಹಲೋ, ಮಾತಾಡಿ.
ಮಾತಾಡ್ತಾ ಇದೀವಲ್ಲ.
ಭುವನ್ ಮಾತಾಡು. ಭುವನ್ ಸ್ವಲ್ಪ ನಾಚ್ಕೋತಿದ್ದಾನೆ. ಸೊ ಪೂಜಕ್ಕನ್ ಮಾತಾಡ್ಸೋಣ, ಅವ್ರು ಇನ್ನೂ ಬಂದಿಲ್ಲ, ಬಂದ್ಮೇಲೆ ಮಾತಾಡ್ಸೋಣ. Happy Teachers Day, ma'am.
Thank you. ಬನ್ನಿ, ಅದೇ ಖುಷಿಗೆ ಉಪ್ಸಾರನ್ನ ತಿನ್ನಿಸ್ತೀನಿ.
ಉಪ್ಸಾರು ಅನ್ನ ನೋಡು, ಅದೇ.
ಇವತ್ತಿನ
ನಾವು ಟೀಚರ್ಸ್ ಡೇ ಅಲ್ಲಿ ಟೀಚರ್ಸ್ ಅಲ್ಲ ನಾವು, ಅವ್ರನ್ನ ಮಾತ್ರ ತೋರಿಸಿ.
ಹಂಗ.
ಅವರು ಟಿಫನ್ ಮಾಡ್ತಿದ್ದಾರೆ.
ನೋಡಿ,
ಕ್ಯಾಮ್ರಾ ತಿನ್ಸ್ತಾರೆ ಅವ್ರು ತಿನ್ಸ್ರು.
ಯಾರಿಗಾದ್ರೂ ಸರಿ, ನಿಮಗ್ ಬೇಡವಾ?
ನೋಡಿ, ಖುಷಿ ಖುಷಿಯಾಗಿ ನನಗೆ ಉಪ್ಸಾರನ್ನ ತಿನ್ಸಿದ್ರು.
ಆಯ್ತು, ಹೋಗ, ಹೋಗ, ಹೋಗ.
ಎಲ್ಲ ಸ್ವೀಟ್ ತಿನ್ನಿಸ್ತಾರೆ, ನಾನು ಖಾರ ತಿನ್ನಿಸ್ತಾ ಇದ್ದೀನಿ. ಯಾಕಂದ್ರೆ ಅಪ್ಪಟ ಖಾರ ತಿನ್ನೋರು ನೀವೆಲ್ಲ.
ಹೌದೌದು. ಅಪ್ಪು, ನಿನ್ಗೆ ಯಾರು ಬೆಸ್ಟ್ ಟೀಚರು? ನಿನ್ಗೆ ಯಾರು ಬೆಸ್ಟ್ ಟೀಚರ್ ಹೇಳು.
ನಂಗೆ ಯಾರು ಇಲ್ಲ ಅಂತ.
ಏ, ಇದೊಂದು ಕ್ರಿಕೆಟ್ ಆಡೋದಷ್ಟೇ.
ಕ್ರಿಕೆಟು.
ಕ್ಲಿಪ್ಸ್ ಹಾಕಿ, ಕ್ಲಿಪ್ಸ್ ಹಾಕಿ ಇರೋದ್ಕೂ ಇಲ್ಲೊಂದು ಕೇಕ್ ಇದೆ, ಬಟ್ ನಾವೆಲ್ಲ ತಂದಿರೋದು. ಪ್ರಾಕ್ಟೀಸ್ ಮಾಡ್ತಾ ಇರೋ ಸ್ಟೂಡೆಂಟ್ಸ್ ಇದನ್ನು ತಂದಿದ್ದಾರೆ. ಅಕ್ಕನಿಗೆ ಒಂದು ಸರ್ಪ್ರೈಸ್.
ರೆಡಿಯಾಗಿ ಬರ್ಬೇಕಲ್ಲ ಪೂಜಕ್ಕ.
ಹಾಯ್ ಪ್ರಿಯ ಅವರೇ.
ಅಲ್ಲಿ ಕಾಣಿಸ್ತಾನೆ ಇರುದಿಲ್ಲ ನಾನು.
ಕಾಣಿಸ್ತಾ ಇದ್ದೀರಾ?
ಹ್ಯಾಪಿ ಎಲ್ರಿಗೂ, ಯಾರು ನೋಡ್ತಾ ಇದ್ದೀರಾ ಅವ್ರಿಗೆ.
ಬನ್ನಿ. ಯಾರೇ ಟೀಚರ್ಸ್ ಇದ್ದೀರಾ?
ಟೀಚರ್ಸ್.
ಸೊ ಹೇಳ್ಬೇಕಂದ್ರೆ ನಮ್ಮ ಅಮ್ಮದಿರೇ ನಮಗೆ ಫಸ್ಟ್ ಟೀಚರು. ಅವರಿಗೆ ನಾವು ಫಸ್ಟ್ ವಿಶ್ ಮಾಡಬೇಕಾಗಿರೋದು ಟೀಚರ್ಸ್ ಡೇ.
ಅದು ಯಾವ ಸತಿ ಮಾಡಲಿಲ್ಲ.
ಯಾವತ್ತೂ ಮಾಡಿಲ್ಲ. ಇವತ್ತು ಈ ವ್ಲಾಗಲ್ಲಿ ನಾವು ಹೇಳ್ತಾ ಇದ್ದೀವಿ, ಎಲ್ಲ ಅಮ್ಮಂದಿರ್ಗೂ ಹ್ಯಾಪಿ ಟೀಚರ್ಸ್ ಡೇ. ಫಸ್ಟ್ ಅವರೇ ಅಲ್ವಾ ಟೀಚರ್?
ಅವರೇ.
ಲೂಡೋ ಆಡ್ತಾ ಇದ್ದೀವಿ, ಟೈಮ್ ಪಾಸ್ ಕಷ್ಟ. ಏನೋ ಒಂದು ಸರ್ಪ್ರೈಸ್ ನಿಮಗೋಸ್ಕರ. ಅದು ನಾವೆಲ್ಲ, ಅವ್ರು ಮಾಡಿರೋದು. ಇಲ್ಲ ಇಲ್ಲ, ಟೂ ಮೆಂಬರ್ಸ್. ಅಕ್ಕ ಬನ್ನಿ ಬೇಗ, ಎಲ್ಲ ವೆಯ್ಟ್ ಮಾಡ್ತಿದ್ದಾರೆ. Teachers Day.
ಇದೇ ಸರ್ಪ್ರೈಸ್.
ಬ್ಯಾಚಲ್ಲಿ ಯಾವ್ದಾದ್ರು ಸೆಲೆಬ್ರೇಷನ್ ಆಗಿತ್ತಾ?
ನಮ್ದು ಯಾವ ಬ್ಯಾಚಲ್ಲೂ ಸಿಕ್ಕಿರ್ಲಿಲ್ಲ, ಟೀಚರ್ಸ್ ಡೇ ಸಿಕ್ಕಿರ್ಲಿಲ್ಲ.
ಸಿಗಲ್ಲ.
ಬನ್ನಿ ನೀವು, ಎಲ್ರು ಬನ್ನಿ.
ಲೈಟ್ ಹಾಕ್ಬೇಕಿತ್ತು.
ಹೋಗಿ.
ಬನ್ನಿ.
ನೀವೆಲ್ಲ ಜಾಯ್ನ್ ಆಗಿ.
ಬನ್ನಿ.
ಹೋಗಿ ನೀವು.
ಎಲ್ರಿಗೂ ಒಬ್ಬೊಬ್ಬರನ್ನ ಹೇಳ್ಬೇಕಾ?
ಸಾಂಗ್ ಆಡಿ, ಯಾರ ಸ್ಪೀಚ್ ಕೊಡಿ.
ಕೊಡ್ಸೋಣ ಇರು. ಸಾಂಗ್ ಹೇಳಿ ಹೇಳಿ, ಬಾಳ ಒಳ್ಳೆ.
ನಮ್ಮ ಮಿಸ್ ಏನ್ ಹೇಳಿದ್ರು ಎಸ್ ಎಸ್.
ಅಪ್ಪು, ಎಲ್ಲಿಗೆ ಹೋಯ್ತಾ ಇದೀವಿ ಇವಾಗ? ಏ ಅಪ್ಪು, ಎಲ್ಲಿಗೆ ಹೋಯ್ತಾವ ಹೇಳು. ಅಲ್ಲಿ ಎಲ್ಲಿಗೆ ಹೋಯ್ತಾವ ಹೇಳು. ಅಲ್ಲಿ ಹೇಳಲ್ಲ ನೋಡ್ಕೊಳ್ಳಿ, ಹೆಂಗ್ ಕ್ಯಾಮ್ರಾ ಅವಾಯ್ಡ್ ಮಾಡ್ತಾನೆ ನೋಡ್ಕೊಳ್ಳಿ. ಎಲ್ಲಿಗೆ ಹೋಯ್ತಾ ಇದೀವಿ ಇವಾಗ? ಏಂತಕ್ಕೆ ನಾಚ್ಕೋತಾನೆ? ಫುಲ್ ಮುಗಾತೆ ಬರಲ್ಲ. ಈಗ ನೋಡಿ, ಫ್ರಿಜ್ ಒಳಗಡೆ ಹೋಯ್ತಾವನೆ ನೋಡಿ. ಹೈಡ್ ಅಂಡ್ ಸೀಕ್ ಇಲ್ಲೂ ಆಡ್ಬೋದು ಅಂತ ತೋರಿಸ್ಕೊಡ್ತಾವನೆ ನಮಗೆ. ಸರಿ, ಬೇಗ. ಯಾರು ಕಾರ್ ಡ್ರೈವಿಂಗು? ನೀನೇ ತಾನೇ?
ಆಯ್, ಅವಳ ನೀವೇ. ಆಯ್, ಎಷ್ಟು ದೊಡ್ಡದಾಗದ, ಇನ್ನೂ ಎಷ್ಟು ಗಲೀಜದ, ನೀರು ಎಲ್ಲ ತುಂಬ.
ಇದ್ದೇ ತೊಳೆಗ ಯಾರ ಕೈಲ ತೊಳಸಿ ಕರ್ಕೊಂಡು ಅಲ್ಲಿ ಒಬ್ಬ
ಪಾಚ್ ಜಾಸ್ತಿ ಕಟ್ಬಿಟ್ಟೈತೆ.
ಅಲ್ಲ, ಅಲ್ಲಿ ನಮ್ಮ ಕೆಳಗೆ ತಿರುಪು ಅಂತ ಅವ್ನು ಹೇಳಿ, ನೀವು ತೊಳೆದ್ರೆ ಅಷ್ಟೇ ಇದೆ.
ಮನೆ ಎಲ್ಲ ರೆಡಿ ಮಾಡಿಸ್ತಿದ್ವಿ, ಅದಕ್ಕೆ ತೊಟ್ಟಿ ಎಲ್ಲ ಇಲ್ಲಿಂದ ಇಲ್ಲಿವರೆಗೂ ಪೈಪ್ ಹಾಕಿ ಮೋರಿಗೆ ನೀರು ಬಿಡ್ತಾ ಇದ್ದೀವಿ. ತೊಟ್ಟಿ ಫುಲ್ ಗಲೀಜಾಗಿರೋದ್ರಿಂದ ನಾವು ಎತ್ತಕ್ಕಾಗಲಿಲ್ಲ. ಹ್ಞೂ, ಇನ್ನೊಂದು ಸ್ವಲ್ಪ ಅದೇ ಕಣ್ಣು ಇರೋ ಮುಗೀತದೆ. ಏಕೆ? ಹಾಂ, ತೊಟ್ಟಿ ಒಳಗೆ ಹಾವಿತ್ತು. ಸೊ ನಾವು ಇದನ್ನು ನೋಡ್ತಾ ಜೂಮ್ ಹಾಕಿ ಅದಷ್ಟು ಕ್ಲಿಯರಾಗಿ ಕಾಣಿಸಲ್ಲ. ಬಟ್ ಚಿಕ್ಕ ಮರಿಯಾಗಿರೋದ್ರಿಂದ ಕಪ್ಪೆ ಮೇಲೆ ಕುತ್ಕೊಬಿಟ್ಟಿದೆ. ಇದು ನಮ್ಮ ಊರಿನ ಡ್ಯಾನ್ಸ್ ಪ್ರೋಗ್ರಾಮ್ ನಡೀತಾ ಐತೆ. ನಾವು ಇಲ್ಲಿಗೆ ಬಂದಿದ್ವಿ. ಇವತ್ತು ಪ್ರೈಸ್ ಅನೌನ್ಸ್ ಮಾಡ್ತಾರಂತೆ. ಯಾಕಂದ್ರೆ ರಂಗೋಲಿ ಇದು, ನಾವು ರಂಗೋಲಿ ಸ್ಪರ್ಧೆದು ಭಾಗವಹಿಸಿದ್ವಿ. ಸೊ ಅದಕ್ಕೋಸ್ಕರ ಇವಾಗ ಅನೌನ್ಸ್ ಮಾಡ್ತಾರೆ, ನೋಡೋಣ ನಮ್ಗೆ ಬರುತ್ತೆ ಇಲ್ವೋ ಗೊತ್ತಿಲ್ಲ. ಒಟ್ಟಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ವಿ, ಅದೆಲ್ಲ ಮೇನ್ ಇಂಪಾರ್ಟೆಂಟು.
ರಂಗೋಲಿ ಸ್ಪರ್ಧೆ ಅನೌನ್ಸ್ಮೆಂಟ್.
ರಂಗೋಲಿ ಸ್ಪರ್ಧೆ ವಿಜೇತರ ಅನೌನ್ಸ್ ಮಾಡೋ ಟೈಮು.
ಯಾರಪ್ಪ ಇರ್ಬೋದು? ಎಲ್ಲ ಕ್ಯೂರಿಯಾಸಿಟಿಯಿಂದ ಕಾಯ್ತವ್ರೆ.
ಮೊದಲನೆಯ ಬಹುಮಾನ ಮಮತಾ. ಮಮತಾ.
ನಾವಲ್ಲ, ನಾವಲ್ಲ.
ರಂಗೋಲಿ ನಂಬರ್ 4.
ನಾವೆಲ್ಲ ನಾಲ್ಕು, ಸುಮ್ಮನಿರಿ.
ರಂಗೋಲಿ ಸ್ಪರ್ಧೆಯ ವಿಜೇತರು, ಮೊದಲನೇ ಬಹುಮಾನ ಮಮತಾ, ರಂಗೋಲಿ ನಂಬರ್ 4.
ನಮ್ದ ನಾಲ್ಕಲ್ಲ, ನಮ್ದು 9.
ಎರಡನೆಯ ಬಹುಮಾನ ಪ್ರಿಯಾಂಕಾ, ರಂಗೋಲಿಯ ನಂಬರ್ 9. ಈಗ ಮಮತಾ ಅವ್ರು ಬಂದಿಲ್ಲ, ಅವ್ರ ತಾಯಿ ಬಂದಿದ್ದಾರೆ. ಇಲ್ಲಿ ಮುಂದೆ ಬನ್ನಿ, ಇಲ್ಲಿ ಮುಂದೆ ಬನ್ನಿ ನೀವು ಮೇಡಮ್, ಮುಂದೆ ಬನ್ನಿ. ಎಲ್ಲ ಕ್ಲಾಪ್ಸ್ ಹಾಕಿ. ಮೊದಲನೇ ಬಹುಮಾನ ಕ್ಲಾಪ್.
ಗೆಸ್ ಮಾಡ್ದ ಸೆಕೆಂಡ್ ಪ್ರೈಸ್ ಬರ್ತದೆ ಅಂತ. ಸೆಕೆಂಡ್ ಪ್ರೈಸ್ ಹೆಂಗೆ ಗೆಸ್ ಮಾಡಿದ್ದು? ಅಮ್ಮ, ನಮ್ಮಮ್ಮ ಬಿಟ್ಟಿದ್ದು. ನಾನು ಆಲ್ರೆಡಿ ಹೇಳಿದೆ ಸೆಕೆಂಡ್ ಪ್ರೈಸ್ ಬರುತ್ತೆ ಅಂತ. ಓಪನ್. ಬಾಕ್ಸ್ ಕೆರೆದು ನಿಂತೈತೆ. ಫೋರ್ ಬಾಕ್ಸ್ ಸಿಕ್ತು ನೋಡಿ ಗಾಯ್ಸ್. ಬಿಸ್ಕೆಟ್ ತಿನ್ನು.
ಉಡುಗೊರೆ ಆಯ್ತು ಚಿಂಟುಗೆ.
ಚಿಂಟು, ಸುನಿ ಆಂಟಿ ಸಿಕ್ತು ಬಿಡು.
ಸೆಕೆಂಡ್ ಪ್ರೈಸ್.
ಖುಷಿ ಆಗ್ತೈತೆ. ಸೊ ಫೈನಲಿ ಈಗ ನಾವು ಪ್ರೈಸ್ನ ತಗೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಜೊತೆಗೆ ಮನೆಗೆ ತಗೊಂಡು ಹೋಗ್ತಾ ಇದ್ದೀವಿ. ಫುಲ್ ಖುಷಿ ಖುಷಿ ಆಗೈತೆ.
ಸೆಕೆಂಡ್ ಪ್ರೈಸ್ ಅನ್ಕೊಂಡಿದ್ದ.
ಪಕ್ಕ ಸೆಕೆಂಡ್ ಪ್ರೈಸ್ ಅಂತ ಅನ್ಕೊಂಡೆ. ಫಸ್ಟ್ ಪ್ರೈಸ್ ಅಂತೂ ಅಲ್ಲ ಅಂತ ಗೊತ್ತಿತ್ತು, ಬಟ್ ಸೆಕೆಂಡ್ ಪ್ರೈಸ್ ಅಂತ ಫಿಕ್ಸ್ ಇತ್ತು. ಫೈನಲಿ ಈಗ I got it. Okay, first prize next ಅಲ್ಲಿಗೆ. ಫಸ್ಟ್ ಪ್ರೈಸ್ ನೆಕ್ಸ್ಟ್ ಅಲ್ಲಿಗೆ. ಓಕೆ, ಬಾಯ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಬಾಯ್.